ಅಜ್ಮಾನಲ್ಲಿರುವ ಗಾಡಿಯ ಮಾರ್ಕೆಟ್. ನಿಂಗೆ ಎಲ್ಲಿ ಸಹ ಸಿಕ್ಕಿಲ್ಲ ಸ್ಟಿಕ್ಕರ್ ಅಂಟಿಸ್ಲಿಕ್ಕೆ? ಏನ್ ಮಗ, ನಾವಿಬ್ಬರೇ ಗಿರಾಕಿ, ನಾನು ಹಾಗೂ ನೀನು.
Yes.
ಬರ್ತದೆ, ಬರ್ತದೆ.
Hello, Nagonga.
ಚಿಕ್ಕ ಚಿಕ್ಕ ಹೆಸಲು, ಬಟ್ ಸ್ಟ್ರಾಂಗ್ ಇರತ್ತೆ. Almonds green.
Jackfruit, jackfruit.
Cute ಉಂಟು, ಗುಂಡು ಗುಂಡಾಗಿ ನನ್ನಾಗೆ. ಚೈನಾದು ಕಡಲೆ ಬೀಜ ಮಾರ್ತವ್ರೆ.
ಬೈದಿ ಬೀಜ.
ಕಡಲೆ ಬೀಜ ಕೆಂಪು ಕೆಂಪು ಕಾಣ್ತದೆ, ಆದರೆ ಹೈಲಿ ವ್ಯಾಕ್ಸ್ಡ್.
ಇದು ಬೇಡ.
ಯಾಕೆ ಬೇಡ? ಬೇಕಾ ಕಳ್ಳಿ ನನ್ನ ಮಗಳೇ, ಅಲ್ಲಿಡು. ಬೇಡ, ಅಲ್ಲಿದ್ರೆ ಚಂದ ನೋಡು, ಎಷ್ಟು ಚಂದ ಕಾಣ್ತದೆ ಅಲ್ಲಿಟ್ರೆ ಅಲ್ಲ. ಸರ್ಪ್ರೈಸ್! ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಶರಾನ್ ಕುಂದರ್. Welcome back to my channel. ಸನ್ಸೆಟ್ಟಿಗೆ ಒಂದು ಡ್ರೈವ್ ಹೋಗುವ ಅಂತೇಳಿ ಸಂಜೆ ಎಲ್ಲರೂ ಸಹ ಹೊರಟಿದ್ದೇವೆ. ಹೀಗೇನೆ ಅಜ್ಮಾನಲ್ಲಿ ಒಂದು ಡ್ರೈವ್ ಹೋಗುವ ಅಂತೇಳಿ. ಸನ್ರೈಸ್ ಹಾಗೂ ಸನ್ಸೆಟ್ ಕ್ಯಾಪ್ಚರ್ಸ್ ಎಲ್ಲ ಪರ್ಫೆಕ್ಟ್ ಅಲ್ಲ? ಒಳ್ಳೆ ಫೋಟೋಸ್ ಹಾಗೂ ಒಳ್ಳೆ ವಿಡಿಯೋಸ್ ಬರ್ತದೆ. ಇದು ಅಜ್ಮಾನ್ ಕಾರ್ ಸೂಕ್. ಸೂಕ್ ಅಂದ್ರೆ ಮಾರ್ಕೆಟ್. ನೀವೆಲ್ಲ ಗೋಲ್ಡ್ ಸೂಕ್ ಕೇಳಿರ್ಬೋದಲ್ಲ? ಗೋಲ್ಡ್ ಸೂಕ್ ಅಂದ್ರೆ ಗೋಲ್ಡಿನ ಮಾರ್ಕೆಟ್, ಹಾಗೆ ಕಾರ್ ಸೂಕ್ ಅಂದ್ರೆ ಕಾರಿನ ಮಾರ್ಕೆಟ್. ಇಲ್ಲಿ ಟ್ರಕ್ಸ್ ಇರಲಿ, ವ್ಯಾನ್ ಇರಲಿ, normal cars, modified cars, ambulance, bus ಎಲ್ಲ ಸಿಗ್ತದೆ. ಸೆಕೆಂಡ್ ಹ್ಯಾಂಡ್ ಮಾರ್ಕೆಟ್ ಅಂತೇಳಿ ಕರಿಬೋದು ಇದನ್ನು. ಕಾರ್ ಬಗ್ಗೆ ಎಲ್ಲ ಯಾರಿಗೆಲ್ಲ ಇಂಟ್ರೆಸ್ಟ್ ಉಂಟು ಅವರಿಗಂತೂ ಇಲ್ಲಿ ಬಂದರೆ ಟೈಮ್ ಪಾಸ್ ಆಗೋದು ಗೊತ್ತೇ ಆಗುದಿಲ್ಲ. ಯಾಕಂದರೆ ಅಷ್ಟು ವೆರೈಟಿ ಕಾರ್ಸ್ ಇಲ್ಲಿ ಸಿಗ್ತದೆ. ಕಾರ್ಸ್ ಖಾಲಿ ಅಲ್ಲ, ಈಗ ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿಗೆ ಒಂದು ಟ್ರಕ್ ಇರಲಿ, ಬಸ್ ಇರಲಿ, ಅದನ್ನು ಇಲ್ಲಿ ಸಿಗ್ತದೆ. ಕಿಯಾರನು ಸ್ಕೂಲಿಗೆ ಬಿಟ್ಟು ನಾನು ಜಿಮ್ಗೆ ಬಂದಿದ್ದೇನೆ. ಜಿಮ್ಮಲ್ಲಿ ನಾನು ಮೇನ್ ಆಗಿ ಫಸ್ಟ್ 40 ಮಿನಿಟ್ಸ್ ಕಾರ್ಡಿಯೋ ಮಾಡ್ತೇನೆ. ಕಾರ್ಡಿಯೋ ಅಂದರೆ ಸೈಕ್ಲಿಂಗ್ ಹಾಗೂ ಥ್ರೆಡ್ಮಿಲ್, ಈ ಎರಡನ್ನು ನಾನು ಮಾಡಿಯೇ ಮಾಡ್ತೇನೆ. ವೇಟ್ ಲಾಸ್ ಆಗಬೇಕಾದ್ರೆ ಕಾರ್ಡಿಯೋ ಮಾಡೋದು ತುಂಬಾ ಇಂಪಾರ್ಟೆಂಟ್. ಕಲ್ದು ಆಟ ಮಾಡಿದಾಳೆ ಕಿಯಾರ. ಎಂತ ಮಗ ಅದು? ಲೇ, ನಿಂಗೆ ಎಲ್ಲಿ ಸಹ ಸಿಕ್ಕಿಲ್ಲ ಸ್ಟಿಕ್ಕರ್ ಅಂಟಿಸ್ಲಿಕ್ಕೆ?
ಮಮ್ಮ ಅದಕ್ಕೆ ಬ್ಯಾಂಡೇಜ್.
ಓ, ನಾನು ನೋಡ್ದೆ ಅಂತೆ, ಅದಕ್ಕೆ ನೀವು ಬ್ಯಾಂಡೇಜ್ ಹಾಕಿದ. ಬ್ಯಾಂಡೇಜಾ? ಯಾರ ಆಂಟಿ ನೇಲ್ವಾಗ ಉಂಟು. ಸಂಜೆಗೆ ಒಂದು ರೌಂಡ್ ವಾಕಿಂಗ್ ಹೋಗುವ ಅಂತೇಳಿ ನಾನು ಮತ್ತೆ ಕಿಯಾರ ಬಂದಿದ್ದೇವೆ. ಕೇನ್ ಜ್ಯೂಸ್ ಇಷ್ಟವಾ? Sugar cane juice.
What do you want, purple?
No, we'll have sugar cane juice.
Yellow?
No, that's ಅದು ಮ್ಯಾಂಗೋ. ಮ್ಯಾಂಗೋ ಉಂಟು, ತುಂಬ ಫ್ಲೇವರ್ಸ್ ಉಂಟು. ಫ್ರೆಶ್ ಜ್ಯೂಸ್ ತುಂಬ ಶುಗರ್ ಆ್ಯಡ್ ಮಾಡ್ತಾರೆ.
Yes.
ಬರ್ತದೆ, ಬರ್ತದೆ, ವೇಟ್ ಮಾಡು.
Sit here.
ಕುತ್ಕೊಳ್ಬೇಕಾ? ಏನ್ ಮಗ, ನಾವಿಬ್ಬರೇ ಗಿರಾಕಿ, ನಾನು ಹಾಗೂ ನೀನು.
Yes.
ಬರ್ತದೆ, ಬರ್ತದೆ. ಒಳ್ಳೆ ಉಂಟಾ? ಹುಳಿ ಉಂಟಾ? ಸ್ವೀಟ್ ಉಂಟಾ? ಒಳ್ಳೆ ಉಂಟಾ? ಚೇರ್ ಹಾಕಿದ್ದಾರೆ, ಕುತ್ಕೊಂಡು ಕುಡಿಬೋದು. ಯಾರನ್ನು ತಕೊಂಡು ನಮ್ಮ ಮನೆ ಹತ್ರವೇ ನಡೆದುಕೊಂಡು ಬರ್ತಿದ್ದೇವೆ. ಸುಮ್ಮನೆ ಒಂದು ವಾಕ್ ಮಾಡುದು. ಕ್ಯಾರ, ಮೇಲಿಂದ ನಡಿ, ಮೇಲೆ ಮೇಲೆ. ಎಸ್, ಇಲ್ಲಿ ಬಾ, ಇಲ್ಲಿ ಬಾ, ಸ್ಟ್ರೇಟ್ ಹೋಗುವ. ಸಾಕಾದ್ರೆ ಬೇಗ ಮಲಗ್ತಾಳೆ, ಇಲ್ಲದ್ರೆ ಮಲಗುದ್ಲ ಹುಡುಗಿ. ತಿಂಗಳು ಪೆಟ್ರೋಲ್ ಪ್ರೈಸ್ 2.47 ದಿರಮ್.
Hello, Nagonga.
ಎಷ್ಟು ಟಿಪ್ ಟಾಪ್ ಆಗಿ ಕಲಿಸ್ತೇನೆ ಕಿಯಾ ಅಮ್ಮ, ಎಷ್ಟು ಟಿಪ್ ಟಾಪ್ ಆಗಿ ಕಲಿಸ್ತೇನೆ. ಈಗ ಒಳ್ಳೆ ಇದು ಟಪೋರಿ ಟಪೋರಿ ಆಗಿದ್ದಿ ಕೂದಲೆಲ್ಲ. ಸಂಜೆಗೆ ನಾವು ನೆಸ್ಟುಗೆ ಬಂದಿದ್ದೇವೆ, ನಮ್ಮ ಮನೆ ಹತ್ರ ಇರುವ ಸೂಪರ್ ಮಾರ್ಕೆಟ್ಗೆ. ಇದು ಇಂಡಿಯಾದು ಬೆಳ್ಳುಳ್ಳಿ. ನೋಡ್ಲಿಕ್ಕೆ ಸಪ್ಪುರಾಗಿ ಏನೂ ಬಲ್ಲಿ, ಆದರೆ ತುಂಬಾನೇ ಸ್ಟ್ರಾಂಗ್ ಆಯ್ತಾ. ಯಾವ ಕರಿಗೆ ಹಾಕಿದ್ರಂತೂ ಹೇಳುದು ಬೇಡ, ಬೆಳ್ಳುಳ್ಳಿದು ಅಂಶ ಅದು ತೋರಿಸಿ ತೋರಿಸ್ತದೆ. ಇದು ಚೈನಾದು ಬೆಳ್ಳುಳ್ಳಿ. ಚೈನಾದು ಬೆಳ್ಳುಳ್ಳಿಗೆ ರೇಟ್ ಕಮ್ಮಿ, 92 ರುಪೀಸ್. ಗುಂಡು ಗುಂಡಾಗಿ ಉಂಟು, ಆದರೆ ಎಷ್ಟು ಹಾಕಿದ್ರೆ ಸಹ ದಮ್ಮೇ ಇಲ್ಲ. ಟೇಸ್ಟ್ ಅಂತೂ ಬರಲಿಕ್ಕೆ ಅದರದ್ದು ಡಬಲ್ ಹಾಕಬೇಕು. ಈಗೆಲ್ಲ ತುಂಬ ಬೆಳ್ಳುಳ್ಳಿಗೆ ಬ್ಲೀಚ್ ಮಾಡ್ತಾರೆ. ಹೀಗೆ ಬ್ರೌನ್ ಇದ್ರೆ ಉಂಟಲ್ಲ, ಬ್ಲೀಚ್ ಮಾಡಲಿಲ್ಲ ಅಂತೇಳಿ ಅರ್ಥ. ಚೈನಾದು ಬೆಳ್ಳುಳ್ಳಿ ನೋಡ್ಲಿಕ್ಕೆ ಕೊಂಡಾಟ ಆಗ್ತದೆ, ಗುಂಡು ಗುಂಡುಂಟು. ಆದರೆ ಮೇಲೆ ನೋಡಿ ಅಂತೆ ಬ್ಲೀಚ್ ಮಾಡಿರ್ತಾರೆ, ಬಿಳಿ ಬಿಳಿ ಇರ್ತದೆ. ಇದು ಇಂಡಿಯಾದು ಶುಂಠಿ ಆಯ್ತಾ. ನೋಡ್ಲಿಕ್ಕೆ ಸಪೂರ ಉಂಟು, ಆದರೆ ಒಳ್ಳೆ ದಮ್ ಇರ್ತದೆ ಇದರಲ್ಲಿ. ಇದು ಚೈನಾದು ಶುಂಠಿ, 231 rupees per kg. ಆದರೆ ಈ ದಪ್ಪ ದಪ್ಪ ಇರುವ ಶುಂಠಿ ನೋಡ್ಲಿಕ್ಕೆ ಖಾಲಿ ಕೊಂಡಾಟ ಆಗ್ತದೆ, ಆದರೆ ಏನು ದಮ್ಮಿಲ್ಲ. ಇಂಡಿಯಾದು ಶುಂಠಿಯೇ ಬೆಸ್ಟ್. ಇಲ್ಲಿ ತೆಂಗಿನಕಾಯಿ ಸಹ ಸಿಗ್ತದೆ ಆಯ್ತಾ. ಒಂದು ತೆಂಗಿನಕಾಯಿಗೆ 57 ರೂಪಾಯಿ. ಫ್ರೆಶ್ ಆದ ಬಸಳೆ ನೋಡಿ ಅಂತೂ ಆಸೆ ಆಯಿತು. ಬಸಳೆ ಹಾಗೂ ಎಟ್ಟಿ ಸಾರು ಮಾಡಿದ್ರಂತೂ ಲಾಯ್ಕ್ ಆಗ್ತದೆ. ನನಗೆ ಫ್ಲೆವಿಟಾ ಫೋಟೋ ಕಲಿಸಿದ್ಲು, ಅವಳು ಮಾಡಿದ್ದು, ಅದಕ್ಕೆ ನಾನು ಸಹ ತಕೊಂಡೆ. ಮನೆಯಲ್ಲಿ ಬಸಳೆ ಹಾಗೂ ಎಟ್ಟಿ ಸಾರು ಮಾಡುವ ಅಂತೇಳಿ. 1 ಕೆಜಿಗೆ 150 ರೂಪಾಯಿ. ಕಾಲಿಫ್ಲವರ್ ನೋಡಿ ಅಂತೂ ಗೋಬಿ ಮಂಚೂರಿ ಮಾಡುವ ಅಂತೇಳಿ ಆಸೆ ಆಯಿತು, ಅದಕ್ಕೆ ಕಾಲಿಫ್ಲವರ್ ಸಹ ತಗೊಂಡೆವು. 1 ಕೆಜಿಗೆ 161 ರೂಪಾಯಿ. ಬ್ರೊಕೊಲಿ 1 ಕೆಜಿಗೆ 161 ರೂಪಾಯಿ. ಊರಲ್ಲೆಲ್ಲಂತೂ ಈಗ ಮ್ಯಾಂಗೋದು ಸೀಸನ್ ಅಲ್ಲ, ಎಷ್ಟು ಬೇಕಷ್ಟು ತಿನ್ಬೋದು, ಒಳ್ಳೆ ಮ್ಯಾಂಗೋ ಸಿಗ್ತದೆ. ಇಲ್ಲಿ ಅಂತೂ ತುಂಬ ದೇಶದ ಮ್ಯಾಂಗೋಸನ್ನು ಇಂಪೋರ್ಟ್ ಮಾಡ್ತಾರೆ, ಆದರೆ ಯಾವುದು ಒಳ್ಳೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಇಂಕಿ ಪೊಂಕಿ ಡಾಂಕಿ ಮಾಡಿ ತಗೊಳ್ಬೇಕಷ್ಟೇ.
ಎಲ್ಲ ಎಕ್ಸಾಟಿಕ್ ಫ್ರೂಟ್ಸ್ ಯಾವ ದೇಶದ ಮೂಲೆಯಲ್ಲಿ ಸಹ ಇರಲಿ, ಇಲ್ಲಿ ಸಿಗ್ತದೆ. ಪ್ರೀಮಿಯಂ ಫ್ರೂಟ್ಸ್ ಆದ ಕಾರಣ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರ್ತದೆ, ಬಟ್ ಎಲ್ಲ ಎಕ್ಸಾಟಿಕ್ ಫ್ರೂಟ್ಸ್. ಇದು ಗ್ರೀನ್ ಆಲ್ಮಂಡ್ ಅಂತೇಳಿ, ಗ್ರೀನ್ ಬಾದಾಮ್. ಇದು ಯಾರಾದರೂ ಟೇಸ್ಟ್ ಮಾಡಿದ್ರೆ ಕಮೆಂಟ್ ಮೂಲಕ ಹೇಳಿ. ಹಲಸಿನ ಹಣ್ಣು ತೆಗಿಲಿಕ್ಕೆಲ್ಲ ಟೈಮ್ ಇಲ್ಲದವರಿಗೆ ಇಲ್ಲಿ ಪ್ಯಾಕ್ ಮಾಡಿ ಕೊಡ್ತಾರೆ. ಸ್ವಲ್ಪ ರೇಟ್ ಜಾಸ್ತಿ ಕೊಟ್ಟರೆ ಆಯ್ತು, ಸೀದಾ ಮನೆಗೆ ಕೊಂಡೋಗಿ ಬಾಯಿಗೆ ಹಾಕಿದ್ರೆ ಆಯ್ತು. ಈ ಒಂದು ಪ್ಯಾಕಿಗೆ 337 ರೂಪಾಯಿ. ಹಸಿಮೆಣಸು 300 ರೂಪಾಯಿ ಪರ್ ಕೆಜಿ. ಇದು ಇಂಡಿಯಾದೇ, ತುಂಬ ಖಾರವಾಗಿ ಒಳ್ಳೆದಾಗಿರ್ತದೆ. ಇನ್ನೊಂದು ಲೋಕಲ್ ಬರ್ತದೆ ಆಯ್ತಾ, ಇದು ಲೋಕಲ್, ತುಂಬ ಗುಂಡು ಗುಂಡಾಗಿರ್ತದೆ. ಇದನ್ನು ಹೀಗೆ ತಿಂತಾರೆ ಊಟ ಜೊತೆ. ಖಾರ ಅಂತೂ ಇರುವುದಿಲ್ಲ, ಕೊಲೆಸ್ಟ್ರಾಲ್ಗೆ ಭಾರಿ ಒಳ್ಳೆ ಅಂತೇಳಿ ಹೇಳ್ತಾರೆ. ಇದು ಇಲ್ಲಿಯ ಗೆಣಸು ಆಯ್ತಾ, ಆರೆಂಜ್ ಕಲರ್ ಇರ್ತದೆ ಒಳಗೆ, ತುಂಬಾ ಟೇಸ್ಟಿಯಾಗಿರ್ತದೆ. ಇದಕ್ಕೆ 127 ರೂಪಾಯಿ.
ಕ್ಯೂಟ್ ಉಂಟು, ಗುಂಡು ಗುಂಡಾಗಿ ನನ್ನಾಗೆ.
ಇದು ಕೆಂಪು ಬಟಾಟೆ 115 ರೂಪಾಯಿ. ನಾವು ಟೇಸ್ಟ್ ಮಾಡಲಿಲ್ಲ, ಯಾರಾದ್ರೂ ಟೇಸ್ಟ್ ಮಾಡಿದ್ರೆ ಕಮೆಂಟ್ ಮೂಲಕ ತಿಳಿಸಿ.
ಸ್ಮಾಲ್ ಅಲ್ಲಿ ಸೀಡ್ಸ್ ಜಾಸ್ತಿ. ಇದರಲ್ಲಿ ಜ್ಯೂಸ್ ಒಳ್ಳೆ ಇರ್ತದೆ, ಆದರೆ ಇದರಲ್ಲಿ ಸೀಡ್ಲೆಸ್, ಬಟ್ ಒಳ್ಳೆ ಜ್ಯೂಸ್ ಇರ್ತದೆ. ವಿಯೆಟ್ನಾಂ ಸೀಡ್ಲೆಸ್.
ಇಲ್ಲಿ ಚಕ್ಕೋತ್ ರಸ ಸಿಗ್ತದೆ, 254 ರೂಪಾಯಿ ಪರ್ ಕೆಜಿ. ಇದು ಇಂಡಿಯಾದಲ್ಲ, ಇದು ಚೈನಾದಿಂದ ಬಂದಿರುವುದು. ಒಳ್ಳೆ ದಪ್ಪಾಗಿ ದೊಡ್ಡದಾಗಿತ್ತು, ತಗೊಳ್ಳುವ ಅಂತ ನೆನೆಸಿದೆ. ₹115 per kg. ಆದ್ರೆ ಸ್ಯಾಮ್ ರವರು ಟೇಸ್ಟ್ ಮಾಡಿದಾಗ ಅಷ್ಟು ಒಳ್ಳೆ ಇರ್ಲಿಲ್ಲ, ತುಂಬಾ ಒಣಗಿತ್ತು.
ಚೈನಾದು ಕಡಲೆ ಬೀಜ ಮಾರ್ತವ್ರೆ.
ಬೈದಿ ಬೀಜ.
ಫುಲ್ ಡ್ರೈ ಇದೆಯಾ? ಬಿಸಿಲಿಕ್ಕಾಗುದಿಲ್ಲವ? ಒಳ್ಳೆ ಅಲ್ಲವಾ? ಒಳ್ಳೆ ಅಲ್ಲ. ಕೆಂಪು ಕೆಂಪು ಕಾಣ್ತದೆ, ಆದ್ರೆ ಹೈಲಿ ವ್ಯಾಕ್ಸ್ಡ್.
ಕಿಯಾರಗಂತೂ ಸ್ಕೂಲಲ್ಲಿ ಫ್ರೂಟ್ಸ್ ಬ್ರೇಕ್ ಅಂತೇಳಿ ಇರ್ತದೆ, ಅದಕ್ಕೆ ಯಾವ್ದಾದ್ರು ಫ್ರೂಟ್ಸ್ ಕಲಿಸ್ಬೇಕಾಗ್ತದೆ. ಅದಕ್ಕೆ ಡಿಫ್ರೆಂಟ್ ವೆರೈಟಿ ಫ್ರೂಟ್ಸ್ ತಗೊಂಡು ಇಟ್ಟಿದ್ದೇನೆ ಈ ವಾರ ಅವಳಿಗೆ ಟಿಫಿನ್ಗೆ ಕಲಿಸ್ಲಿಕ್ಕೆ.
ಐಸ್ ಕ್ರೀಮ್ ಬಿಡು, ಇಲ್ಲಿ ಫ್ರೂಟ್ಸ್ ನೋಡು. ಕಣ್ಣು ಐಸ್ ಕ್ರೀಮ್ಗೆ ಹೋಗುದು ಕಳ್ಳಿ.
ಸಮ್ಮರ್ ಬಂತಂದ್ರೆ ಆಯ್ತು, ಲಸ್ಸಿ ಮತ್ತೆ ಬಟರ್ ಮಿಲ್ಕ್, ಮಜ್ಜಿಗೆಗೆ ಒಳ್ಳೆ ಡಿಮಾಂಡ್. ಇದು ಒಂದು ಪ್ಯಾಕಿಗೆ 22 ರುಪೀಸ್. ವೇಟ್ ಲಾಸ್ಗೆ ಗಟ್ಟಿ ಮೊಸರು ಒಳ್ಳೆ ಅಂತೇಳಿ ಹೇಳ್ತಾರೆ, ಗ್ರೀಕ್ ಯೋಗಟ್ ಅಂತೇಳಿ ಕರೀತಾರೆ ಗಟ್ಟಿ ಮೊಸರಿಗೆ. ಇಲ್ಲಿ 350 ಗ್ರಾಮ್ಸ್ ಪ್ಯಾಕಿಗೆ 231 ರುಪೀಸ್. ಇದು ಫುಲ್ ರೈಸ್ ಸೆಕ್ಷನ್ ಆಯ್ತಾ. ಇಲ್ಲಿ ಯಾವ ದೇಶದ ಅಕ್ಕಿ ಬೇಕು, ಪಾಕಿಸ್ತಾನ್, ಇಂಡಿಯಾ, ನೇಪಾಲ್, ಫಿಲಿಪೀನ್ಸ್ ಇಲ್ಲದ್ರೆ ಈಜಿಪ್ಟ್, ಯಾವ ದೇಶದ ಅಕ್ಕಿ ಬೇಕು ಎಲ್ಲ ಇಲ್ಲಿ ಗೋಣಿ ಗೋಣಿ ಸಿಗ್ತದೆ. ಉಪ್ಪಿನಕಾಯಿ ವೆರೈಟಿ ನೋಡಿ ಅಂತೂ ನಂಗೇನೆ ಶಾಕ್ ಆಯಿತು, ಎಷ್ಟು ವೆರೈಟಿ ಅಂತೇಳಿ ಹೇಳುದು ಬೇಡ. ಬೆಟ್ಟದ ಕುಕ್ಕು ಇರಲಿ, ನೆಲದ ಕುಕ್ಕಿರ್ಲಿ, ನೆಲ್ಲಿಕಾಯಿ, tomato, gooseberry, lime, ginger, garlic, ಎಟ್ಟಿ ಬೆಟ್ಟಿ ಎಲ್ಲ ಇಲ್ಲಿ ಸಿಗ್ತದೆ.
ಯಾಕೆ ಬೇಡ? ಯಾಕೆ ಬೇಡ? ಬೇಕಾ ಕಳ್ಳಿ ನನ್ನ ಮಗಳೇ, ಅಲ್ಲಿಡು. ಒಳ್ಳೇದಲ್ಲ ಅದು, ಅನ್ಹೆಲ್ದಿ ಅದು. ಎಲ್ಲ ಕಲರ್ ಎಲ್ಲ ಹಾಕಿ ಪೇಂಟ್ ಎಲ್ಲ ಹೊಡೆದು ಕೊಡ್ತಾರೆ. ಓಕೆ, ಬೇಡ. ಅಲ್ಲಿದ್ರೆ ಚಂದ ನೋಡು, ಎಷ್ಟು ಚಂದ ಕಾಣ್ತದೆ ಅಲ್ಲಿಟ್ರೆ ಅಲ್ಲ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಇದೆಲ್ಲ ಸಹ ಎಲ್ಲ ಕಡೆ ಇಡ್ತಾರೆ ಮಕ್ಕಳನ್ನು ಅಟ್ರಾಕ್ಟ್ ಮಾಡಲಿಕ್ಕೆ.
ಪಿಕ್ಕಲ್ ಅಂತೂ ತುಂಬ ವೆರೈಟಿ, ತುಂಬ ದೇಶದ ಪಿಕ್ಕಲ್ಸ್ ಸಿಗ್ತದೆ. ಇಂಡಿಯಾದಿರಲಿ, ಪಾಕಿಸ್ತಾನದಿರಲಿ, ಫಿಲಿಪಿನೋನವ್ರು ತಿನ್ನುವ ಪಿಕ್ಕಲ್ ಇರಲಿ, ಎಲ್ಲ ಇಲ್ಲಿ ಸಿಗ್ತದೆ. "ಓ, I missing my ಊರುದು ಪಿಕ್ಕಲ್" ಅಂತ ಹೇಳುವಾಗೆಲ್ಲ ಎಲ್ಲ ಇಲ್ಲಿ ಸಿಗ್ತದೆ. ಕಾಸು ಖಾಲಿ ಜಾಸ್ತಿ ಕೊಡ್ಬೇಕು ಅಷ್ಟೇ. ಮನುಷ್ಯರದು ಎಷ್ಟು ವೆರೈಟಿ ಊಟ ಉಂಟು, ಅಷ್ಟೇ ನಾಯಿಗಳದ್ದು, ಪುಚ್ಚೆಗಳದ್ದು ಸಹ ಇಲ್ಲಿ ಊಟ ಸಿಗ್ತದೆ. ಫ್ರೆಶ್ ಬೇಕಾ, ಫ್ರೋಸನ್ ಬೇಕಾ, ಟಿಂಡ್ ಬೇಕಾ, ಅದೂ ಸಿಗ್ತದೆ.
ಇದು ಪಾಕಿಸ್ತಾನಿ ಬಿಸ್ಕೆಟ್ಸ್. ಇದು ಹಿಂದೆ ಅದು ಬ್ಯಾಂಡ್. ಇದು ಪಾಕಿಸ್ತಾನಿ ಬಿಸ್ಕೆಟ್ಸ್, ತುಂಬ ಟೇಸ್ಟಿಯಾಗಿರ್ತದೆ. ವೀಣಕ್ಕದು ಫೇವ್ರೇಟ್ ಬಿಸ್ಕೆಟ್.
ಇದು ಇವತ್ತಿನ ಕರೆನ್ಸಿ ರೇಟ್ ಆಯ್ತಾ. ಒಂದು ದಿರಮ್ ಅಂದ್ರೆ 23 ರೂಪಾಯಿ.
ಪ್ರೈಸ್ 24 ಕ್ಯಾರೆಟ್ ಪರ್ ಗ್ರಾಮ್ಗೆ 377 ವರೆಗೆ ಹೋಗಿತ್ತಲ್ಲ, ಇವತ್ತು 401 dirham per gram, 24 carat ಜಾಸ್ತಿ ಆಯಿತು.
ಅಂತೂ ಇಂತೂ ಮಟ ಮಟ ಬಿಸಿಗೆ ನಮ್ಮ ಶಾಪಿಂಗ್ ಎಲ್ಲ ಆಯಿತು. ಮನೆ ಮುಟ್ಟುವಷ್ಟರಲ್ಲಿ ಎಲ್ಲ ಸಾಂಬಾರಾಗದಿಲ್ಲದ್ರೆ ಸಾಕು. ನಮ್ಮ ಇಲ್ಲಿ ನ್ಯೂಸಲ್ಲಿ ಬಂದಿತ್ತು, ಮೇ ತಿಂಗಳಲ್ಲಿ 50.4 ಡಿಗ್ರೀಸ್ ರೆಕಾರ್ಡ್ ಆಗಿದಂತೆ. ತುಂಬ ವರ್ಷದ ನಂತರ ಈ ರೆಕಾರ್ಡ್ ಬೀಟ್ ಆಗಿದ್ದು. ತುಂಬಾನೇ ತುಂಬಾನೇ ಬಿಸಿ ಇದೆ. ರೋಡಲ್ಲಿ ಹೋಗುವಾಗ ತುಂಬ ಸ್ಕೂಲ್ ಬಸ್ ನೋಡ್ಲಿಕ್ಕೆ ಸಿಗ್ತದೆ ಆಯ್ತಾ. ಅವರು ಹೀಗೆ ಸ್ಟಾಪ್ ಬೋರ್ಡ್ ಹಾಕಿ ನಿಂತ್ರೆ ಹಿಂದೆ ಎಲ್ಲ ಗಾಡಿ ನಿಲ್ಲೇಬೇಕು, ಇಲ್ಲದ್ರೆ ಫೈನ್ ಅಂತೂ ಬರುದು ಗ್ಯಾರಂಟಿ. ವೆಹಿಕಲ್ಸ್ ಅನ್ನು ಯಾಕೆ ಸ್ಟಾಪ್ ಮಾಡ್ತಾರೆ ಅಂತ ಕೇಳ್ತೀರಾ? ಯಾಕಂದ್ರೆ ಮಕ್ಕಳು ಕ್ರಾಸ್ ಮಾಡ್ತಾರೆ. ಆಕ್ಸಿಡೆಂಟ್ಸ್ ಅವಾಯ್ಡ್ ಮಾಡ್ಲಿಕ್ಕೆ ಎಲ್ಲ ವೆಹಿಕಲ್ ನಿಲ್ಲೇಬೇಕು.
ಸರ್ಪ್ರೈಸ್! ಎಂತ ಹೇಳುದು? ಅವಳ ಫೇವ್ರೇಟ್ ಕ್ಲೇ ಅಂದ್ರೆ ತುಂಬಾನೇ ಇಷ್ಟ ಅವಳಿಗೆ. ಕೊಡು ಮಗ, ನಂಗೆ ಕೊಟ್ಟದಲ್ಲ ಗಿಫ್ಟು. ಓಪನ್ ಪುರ್ಸೊತ್ತಿಲ್ಲ ಓಪನ್ ಮಾಡ್ಲಿಕ್ಕೆ ಇನ್ನು.
ಒಬ್ಬರು ಕೇಳಿದ್ರು, ವೆಕೇಶನ್ಗೆ ಹೋಗುವಾಗ ನೀವು ನಿಮ್ಮ ಫಿಶ್ ಟ್ಯಾಂಕ್ದು ಎಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಿ, ಮೀನುಗಳಿಗೆಲ್ಲ ಊಟ ಹಾಕ್ಬೇಕಲ್ಲ, ಎಂತ ಮಾಡ್ತೀರಿ ಅಂತ ಕೇಳಿದ್ರು. ನಮ್ಮ ಎರಡು ಎಕ್ವೇರಿಯಂಗೆ ಸಹ ನಾವು ಆಟೋಮ್ಯಾಟಿಕ್ ಫೀಡರ್ ತಗೊಂಡಿದ್ದೇವೆ, ಆಯ್ತಾ? ಇದು ವೈಫೈ ಥ್ರೂ ಕನೆಕ್ಟ್ ಆಗಿರ್ತದೆ. ಸೊ ನಾವು ಟೈಮಿಂಗ್ ಎಲ್ಲ ಫೋನಲ್ಲಿ ಸೆಟ್ ಮಾಡಿದರೆ ಆ ಟೈಮಿಂಗ್ಗೆ ಊಟ ಬೀಳ್ತದೆ ಮೀನುಗಳಿಗೆ. ಸೊ ಇದರ ಆ್ಯಪ್ ನಾನು ನಿಮಗೆ ತೋರಿಸ್ತೇನೆ. ಇದುವೇ ಅದರ ಆ್ಯಪ್.
ಇದು
ವೈಫೈ ಮ್ಯಾಂಡೇಟ್ರಿ, ಆಯಿತಾ? ಇಂಟರ್ನೆಟ್ ಇರಲೇಬೇಕು.
ಇಂಟರ್ನೆಟ್ ಇಲ್ಲ ಸಹ ಬರ್ತದೆ.
ಫೀಡಿಂಗ್ ಟೈಮ್ ನೋಡಿ, 10 o'clock, 10 o'clock. So ಆ ಟೈಮ್ಗೆ ಫೀಡಿಂಗ್ ಆದ ಮೇಲೆ ನಮಗೆ ಮೆಸೇಜ್ ಸಹ ಬರ್ತದೆ. ಇದು ಒತ್ತಿದ್ರೆ ಡೈರೆಕ್ಟ್ ಫುಡ್ ಬೀಳ್ತದೆ.
ನೀನು ಫೀಡ್ ನಮ್ಮ ರೆಕಾರ್ಡಲ್ಲಿ ಹೋದ್ರೆ ಯಾವಾಗೆಲ್ಲ ಫೀಡ್ ಆಗಿ ತೋರಿಸ್ತದೆ.
ಈಗ ಯಾವಾಗೆಲ್ಲ ಫೀಡ್ ಆಗಿದೆ, ಡೇಟ್ ಹಾಗೂ ಟೈಮ್ ತೋರಿಸ್ತದೆ. ಫೀಡಿಂಗ್ ಆದ ಮೇಲೆ ನಿಮಗೆ ಮೆಸೇಜ್ ಬರ್ತದ?
ನೋಟಿಫಿಕೇಶನ್ ಬರ್ತದೆ ಆ್ಯಪಲ್ಲಿ, ನೋಟಿಫಿಕೇಶನ್.
ನೋಟಿಫಿಕೇಶನ್ ಬರ್ತದೆ. ಆ್ಯಪಲ್ಲಿ ನೋಟಿಫಿಕೇಶನ್ ಬರ್ತದೆ, ಫೀಡಿಂಗ್ ಆಗಿದೆ ಅಂತ.
ನಿಮಗೆ ವೈಫೈ ಇಲ್ಲದ ಸಹ ಉಂಟು, ಮತ್ತು ಅದರಲ್ಲಿ ನೀನು ಟೈಮರ್ ಸೆಟ್ ಆಗಬೇಕು, ಅದು ರೆಕಾರ್ಡ್ ಇರೋದಿಲ್ಲ ಅಷ್ಟೇ.
ಓಕೆ ಓಕೆ ಇದು ನಮ್ಮ ಫೀಡರ್. ಇಲ್ಲಿ ಊಟ ಹಾಕ್ಲಿಕ್ಕೆ, ಊಟ ಹಾಕಿದ ನಂತರ ಇಲ್ಲಿಂದ ಬೀಳ್ತದೆ. ಇದು ಟರ್ನ್ ಆಗ್ತದೆ, ಟರ್ನ್ ಆಗಿ ಬೀಳ್ತದೆ. ಒಂದು ಡೆಮೋ ತೋರಿಸ್ತೇನೆ. ಇವರ ಊಟ ಆಗಿದೆ, ಅದರಿಂದಾಗಿ ನಾನು ಕ್ಲೋಸ್ ಮಾಡ್ತೇನೆ. ಫುಲ್ ಕ್ಲೋಸ್ ಮಾಡಿ ತಿರುಗಿಸ್ತೇನೆ, ಇಲ್ಲದೆ
ಇಲ್ಲ, ನಾನು ಅದನ್ನು ಒತ್ತು ಬಟನ್ ಅಲ್ಲಿ ಸಹ ಒತ್ತಬೋದು ನಿಮಗೆ ಬೇಕಿದ್ರೆ. ಅಲ್ಲಿ
ಇಲ್ಲಿ ಸಹ ಒತ್ತಬೋದು. ಇಲ್ಲಿ ಒಂದು ಬಟನ್ ಉಂಟು, ಇದನ್ನು ಒತ್ತಿದ್ರೆ ಟರ್ನ್ ಆಗ್ತದೆ ನೋಡಿ.
ಗೊತ್ತಾ?
ಹೀಗೆ ಟರ್ನ್ ಆಗಿ ಇಲ್ಲಿ ಹೋಲಿಂದ ಊಟ ಬೀಳ್ತದೆ. ಈಗ ಕ್ಲೋಸ್ ಮಾಡಿದ್ರಿಂದ ಬೀಳಿಲ್ಲ. ಇಷ್ಟು ಓಪನ್ ಇಡ್ತೇವೆ ನಾವು. ಕೊಕ್ಕೋಗೆ ಸಹ ಫೀಡರ್ ಹಾಕಿದ್ದೇವೆ. ಸೊ ಇದಕ್ಕೆ ಸಹ ಟೈಮ್ ಸೆಟ್ ಮಾಡಿದ್ದೇವೆ, 10 ಗಂಟೆ ಬೆಳಿಗ್ಗೆ ಮತ್ತೆ 10 ಗಂಟೆ ರಾತ್ರಿಗೆ ಅಂತೇಳಿ. ಸೊ ಆಗ ಊಟ ಬೀಳ್ತದೆ. ಆಟೋಮ್ಯಾಟಿಕ್ ಫೀಡರ್ ಇದ್ರೆ ಅಂತೂ ತುಂಬ ಹೆಲ್ಪ್ಫುಲ್. ನಾವು ರಜೆಗೆಲ್ಲ ಹೋದಾಗ ಈ ಫೀಡರೇ ನಮಗೆ ಹೆಲ್ಪ್ ಆದದ್ದು. ಟೈಮ್ ಟೈಮ್ಗೆ ಊಟ ಆಗ್ತದೆ. ನಾವಾದರೂ ಮಿಸ್ ಆಗ್ಬೋದು, ಮನುಷ್ಯರಿಂದ ಆದರೂ ಸ್ವಲ್ಪ ಆದರೂ ಆಚೆ ಈಚೆ ಟೈಮ್ ಆಗ್ಬೋದು. ಆದರೆ ಫೀಡರ್ ಹೇಳಿದಾಗೆ ಹಾಕಿಕೊಂಡೇ ಇರ್ತದೆ. ಈ ನಮ್ಮ ಬ್ರ್ಯಾಂಡ್ ಹೆಸರು ಐಲೋಂಡಾ ಅಂತೇಳಿ. ಯಾವುದು ಸ್ವಲ್ಪ ಚೈನೀಸ್ ಹೆಸರಾಗಿ ವಕ್ರ ಇರ್ತಾರೆ, ಆದರೆ ನಮ್ಮ ಬ್ರ್ಯಾಂಡ್ I ಲೊಂಡಾ. ಬಟ್ ತುಂಬ ಬ್ರ್ಯಾಂಡ್ಸ್ ಉಂಟು, ನೀವು ನೋಡಿ ತಗೊಳ್ಬೋದು, ರಿವ್ಯೂಸ್ ಎಲ್ಲ ನೋಡಿ ತಗೊಳ್ಬೋದು. ತುಂಬ ಹೆಲ್ಪ್ಫುಲ್, ನಮಗೆ ಅಂತೂ ತುಂಬ ಹೆಲ್ಪ್ ಆಗಿದೆ. ನಮ್ಮ ಎರಡು ಎಕ್ವೇರಿಯಂಗೆ ಸಹ ರಜೆಗೆಲ್ಲ ಹೋದಾಗ ನಮ್ಮ ಹವ್ಯಾಸಕ್ಕೆ ಬೇರೆಯವ್ರಿಗೆ ಯಾಕೆ ಅಲ್ಲ ಕಷ್ಟ ಕೊಡೋದು. ಸೊ ನಾವು ಇದನ್ನೇ ಯೂಸ್ ಮಾಡ್ತಿದ್ದೇವೆ, ತುಂಬ ಟೈಮ್ನ ಯೂಸ್ ಮಾಡ್ತಿದ್ದೇವೆ, ಆಲ್ಮೋಸ್ಟ್ 1 ಇಯರ್ ಪ್ಲಸ್ ಇಂದ ಯೂಸ್ ಮಾಡ್ತಿದ್ದೇವೆ. ತುಂಬಾ ಹೆಲ್ಪ್ಫುಲ್. ಎಲ್ಲಿ ಹತ್ರ ನಾವು ತಿರುಗಲಿಕ್ಕೆ ಹೋದರೆ ಸಹ ಬೆಳಿಗ್ಗೆ ಮಧ್ಯಾಹ್ನ, ಬೆಳಿಗ್ಗೆ ಮತ್ತು ಸಂಜೆ ಹಾಕಲಿಕ್ಕೆ ಮರ್ತೋದ್ರೆ ಇದಂತೂ ಟೈಮಲ್ಲಿ ಹಾಕಿ ಬಿಡ್ತದೆ. ನಮಗೆ ಏನು ಕಮಿಟ್ಮೆಂಟ್ಸ್, ಓ ಮರ್ತೋಯ್ತಲ್ಲ ಇವತ್ತು ಮೀನಿಗೆ ಊಟ ಹಾಕ್ಲಿಕ್ಕೆ ಅಂತೇಳಿ ಏನು ನೆನಪು ಶಕ್ತಿ ಶಾರ್ಪ್ ಇಡ್ಬೇಕಂತೇಳಿ ಇಲ್ಲ, ತಿಮಾರು ಹೆಚ್ಚು ತಿನ್ಬೇಕಂತೇಳಿ ಇಲ್ಲ, ಅದು ಅದರ ಕೆಲಸ ಮಾಡಿಕೊಂಡೇ ಇರ್ತದೆ. ಇಂಟರ್ನೆಟ್ ಮಾತ್ರ ಸ್ಟೇಬಲ್ ಇರಬೇಕು, ವೈಫೈ ಇರಬೇಕು. ಕೆಲವು ಡಿವೈಸ್ ಬರ್ತದೆ ವಿದೌಟ್ ವೈಫೈ ಸಹ. ಸೊ ಅಂಥದ್ದು ನೀವು ನೋಡಿ ತಗೊಳ್ಬೋದು. ನಮ್ಮ ಮನೆಯಲ್ಲಂತೂ ವೈಫೈ ಉಂಟು, ಸೊ ಅದರಿಂದಾಗಿ ನಾವು ವಿತ್ ವೈಫೈ ತಗೊಂಡಿದ್ದೇವೆ. ತುಂಬ ಒಳ್ಳೆ ಉಂಟು ಈ ಬ್ರ್ಯಾಂಡ್ ಅಂತೂ, ಎಂಥ ಪ್ರಾಬ್ಲಮ್ ಆಗಲಿಲ್ಲ ನಮ್ಗೆ ಇಷ್ಟವರೆಗೆ. ಒಬ್ಬರು ಕೇಳಿದರು ನನಗೆ ಎಕ್ವೇರಿಯಂ ಬಗ್ಗೆ, ಹೇಗೆ ಮ್ಯಾನೇಜ್ ಮಾಡ್ತೀರಿ, ಊಟ ಎಲ್ಲ ಹೇಗೆ ಹಾಕ್ತೀರಿ ರಜೆಗೆ ಹೋದಾಗ ಅಂತೇಳಿ. ಸೊ ಅದಕ್ಕೆ ನಾನು ಇದೆಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಅಲ್ಲ, ಇಂಡಿಯಾದಲ್ಲಿ ಸಹ ತುಂಬ ಬ್ರ್ಯಾಂಡ್ಸ್ ಬಂದಿದೆ ಆಯಿತಾ. ಸೊ ನೋಡಿ, ರಿವ್ಯೂಸ್ ಎಲ್ಲ ಚೆಕ್ ಮಾಡಿ ತಗೊಳ್ಳಿ.
ಇವತ್ತು ಮಮ್ಮಿಯ ಬರ್ಡೇ. ಹ್ಯಾಪಿ ಬರ್ಡೇ ಅಮ್ಮ, God bless you always. ತುಂಬ ಖುಷಿ ಆಯಿತು, ಎಲ್ಲರೂ ಸಹ ಬಂದಾರೆ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಾರೆ ಒಟ್ಟಿಗೆ ಸೆಲೆಬ್ರೇಟ್ ಮಾಡಲಿಕ್ಕೆ. ಇಷ್ಟೇ ಪ್ರೀತಿ ಬೇಕಿರುವುದಲ್ಲ, ಮಕ್ಕಳು ದೂರ ಇರುವಾಗ ಎಲ್ಲ ಫ್ಯಾಮಿಲಿ ಸೇರಿ ತಂದೆ ತಾಯಿಗೆ ಸ್ಪೆಷಲ್ ಫೀಲ್ ಮಾಡಿಸುವುದು ಅದೇ ಒಂದು ಸ್ಪೆಷಲ್ ಬ್ಲೆಸ್ಸಿಂಗ್ ಮಕ್ಕಳಾದ ನಮಗೆ. ಫಾರಿನ್ಡುಲ್ಲಲ್ಲಿಯ ಫಾರಿನ್ಡುಲ್ಲಲ್ಲಿ ಅಂತ ಹೇಳಲಿಕ್ಕೆ ಸುಲಭ, ಆದರೆ ಇಂಥ ಸೆಲೆಬ್ರೇಷನ್ಗೆಲ್ಲ ನಾವೆಲ್ಲ ಮಿಸ್ ಆಗುವಾಗಂತೂ ತುಂಬಾ ಬೇಜಾರಾಗ್ತದೆ. ಆದರೆ ಲೈಫ್ ಗೋಸ್ ಆನ್ ಅಲ್ಲ. ಇಂಟರ್ನೆಟ್ ಇದ್ದ ಕಾರಣ ಅಟ್ಲೀಸ್ಟ್ ಒಂದು ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಆಗ್ತದೆ ಅವರ ಕೇಕ್ ಕಟ್ಟಿಂಗ್ ಸೆರೆಮನಿಯಲ್ಲಿ. ಅದೇ ಒಂದು ದೊಡ್ಡ ಬ್ಲೆಸ್ಸಿಂಗ್ ಅಂತೇಳಿ ಹೇಳ್ಬೋದು. ಇವತ್ತಿನ ದಿನ ನಾವು ಮಕ್ಕಳಾಗಿ ಎಂತ ಸಹ ಅಚೀವ್ ಮಾಡಲಿ, ಅದು ಪೇರೆಂಟ್ಸ್ನವ್ರದ್ದು ಪ್ರೇಯರ್ ಅಲ್ಲ. ಅವರು ಪಟ್ಟ ಕಷ್ಟ ಹಾಗೂ ಅವರು ಮಾಡಿದ ಏನೋ ಒಂದು ಸಾಧಿಸ್ತಿದ್ದೇವಲ್ಲ.
ಲೈಫಲ್ಲಿ
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದಾರೆ ಒಲಿದೊಲಿದು ಬಾರಲೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ.
ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಮೇ 26 ತೇಜುರವರ ಬರ್ಡೇ. ಹ್ಯಾಪಿ ಬರ್ಡೇ ತೇಜುರವರೇ, God bless you with all good health, wealth and happiness always. ಇವತ್ತು ರೇಣುಕಾ ಕಾಮತ್ರವರ ಬರ್ಡೇ. ಹ್ಯಾಪಿ ಬರ್ಡೇ ರೇಣುಕಾರವರೇ, God bless you with all good health, wealth and happiness always. ಇವತ್ತು ಮಯೂರ್ ಗೌಡ ಕಾರ್ವಾರ್ ಇವರದು ಬರ್ಡೇ. ಹ್ಯಾಪಿ ಬರ್ಡೇ ಮಯೂರ್ ಅವರೇ, God bless you with all good health, wealth and happiness always. ಇವತ್ತು ತುಂಬ ಜನರದು ಬರ್ಡೇ ಉಂಟು, ಎಸ್ಪೆಷಲಿ ನನ್ನ ಸಬ್ಸ್ಕ್ರೈಬರ್ಸ್ ತುಂಬ. ಇವತ್ತು ನನಗೆ ಸಹ ಸ್ಪೆಷಲ್ ಡೇ, ನನ್ನ ಅಮ್ಮನ ಬರ್ಡೇ. ನನ್ನ ಅಮ್ಮನ ಬರ್ಡೇ ಒಟ್ಟಿಗೆ ನನ್ನ ತುಂಬ ಸಬ್ಸ್ಕ್ರೈಬರ್ದು ಸಹ ಬರ್ಡೇ ಉಂಟು. ತುಂಬ ಖುಷಿ ಆಯಿತು. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.